ಸ್ಕೂಲಲ್ಲಿ ಬರೋರು ಬೇರೆ ಬೇರೆ ಮನೆಯಿಂದಲೇ ಬರೋ ಮಕ್ಕಳು ಅಲ್ವಾ? ಸ್ಕೂಲಲ್ಲಿ ಫ್ರೆಂಡ್ಸ್ಗಳು ಆಯ್ತಾರಲ್ಲ, ಅವ್ರು ಒಂದೇ ಮನೆಯವ್ರು ಬರ್ತಾರೆ ಸ್ಕೂಲ್ಗೆ, ಅಲ್ಲಿ ಹೆಂಗೆ ಫ್ರೆಂಡ್ ಆಯ್ತೀರಿ? ಹಂಗೆ ಇದು ಅಷ್ಟೇ. ಇದು ಶಿಬಿರ ಎಲ್ಲಾರನ್ನೂ ಕರ್ಕೊಂಬಂದು ಇಲ್ಲಿ ಕೂರ್ಸವ್ರೆ. ಬೇರೆ ಬೇರೆ ಕಡೆ ನಲ್ವತ್ತು ಮಕ್ಳು ಇವತ್ತಿದ್ರೆ ನಾಳೆ ಇನ್ನೊಂದು ಇಪ್ಪತ್ತು ಮಕ್ಳು ಇರ್ತಾರೆ ಅಂತ ಹೇಳ್ತಾರೆ. ನಿಮ್ಗೆಲ್ರಿಗೂ ಅವರು ಈ ಈ ಟ್ರಸ್ಟಿಂದ, ಈ ಸ್ವಾಮಿ ಮಠದಿಂದ ನಿಮ್ಮನ್ನೆಲ್ಲ ಉಚ ಉಪಚಾರ ಮಾಡಿ, ಯಾಕೆಂದರೆ ನಿಮ್ಮ ಹತ್ರ ಯಾವುದೇ ಥರ ಆಸೆ ಇಟ್ಕೊಂಡು ನಿಮ್ಮ ತಂದೆ ತಾಯಿ ತಾವು ಕರೆಸಿಲ್ಲ. ಅವ್ರಿಗೆ ಏನೋ ಒಂದು ಈ ಮಠದಿಂದ ಮಕ್ಕಳುಗಳಿಗೆ ಯಾವ್ದಾದ್ರು ಒಂದು ರೀತಿ ವಿದ್ಯೆ, ಈಗ ಏನಾದ್ರು ಮಾಸ್ಟರ್ ಒಬ್ರು ಬಂದವರು ಏನಾದ್ರು ನಮ್ಮ ಚಂದ್ರಣ್ಣ ಇಲ್ಲೇ ಇರ್ತಾರೆ, ಅವರು ಮಾಸ್ಟರ್ ಆಗಿರೋರು, ನೀಲ್ಕಂಠಣ್ಣ ಇಲ್ಲಿ ಬಂದರೆ ಅವರು ಸ್ವಲ್ಪ ತಿಳುವಳಿಕೆ ಹೇಳ್ತಾರೆ. ಇಂಥವ್ರು ತುಂಬ ಜನ ಅವರೇ. ನೀವು ಆಟ ಆಡೋ ಮನ್ಸಲ್ಲಿ ಕುತ್ಕೋಬೇಡಿ. ಬೆಳಿಗ್ಗೆ ಹೊತ್ತು ಆಟ ಆಡಕ್ಕೆ ಬಿಡ್ತಾರೆ, ಸಂಜೆ ಹೊತ್ತು ಬಿಟ್ಟೇ ಬಿಡ್ತಾರೆ. ಇದು ಮುಗಿದ ತಕ್ಷಣ ನೀವು ಅವ್ರು ಹೇಳೋದನ್ನ ಕೇಳ್ತೀರಾ? ಕೇಳ್ತಿರ್ತಾನೆ. ಕೇಳಿದ್ರೆ ಮಾತ್ರ ನೀವು ಸಕ್ಸಸ್ ಆಗಕ್ಕೆ ಸಾಧ್ಯ ಅಲ್ವಪ್ಪ? ಎಲ್ಲ ಸೆವೆಂತು ಏಯ್ತ್ ಅವ್ರು ಇದ್ದೀರಿ.